ಮುಂದೆ ಮುಂದೆ ಬರ್ತಾ ಇದೀಯ. ಈ ಹೊತ್ತಿನ ದಿವಸ ಬರುವುದಷ್ಟೇ ಸುಲಭ ಅಂತ ತಿಳಿಬೇಡ. ಬದುಕಬೇಕು ಅನ್ನುವ ಆಸೆ ಇದ್ರೆ ಹೊರಟು ಹೋಗಲಿ. ಹೋಗಲಿಕ್ಕೆ ಬಂದವರಲ್ಲಿ ಏನಂತ?
ಪಾಂಡವ ಪಾಂಡವರನ್ನು ಕಂಡಾಗ ನೆರಳು ಕಂಡು ದ್ವೇಷಿಸುವ ಕೌರವೇಶ್ವರ ಅಭಿಮನ್ಯುವನ್ನು ಕಂಡಾಗ ಉದ್ಗಾರದ ಮಾತು.
ಪಾಪರೇ. ಆ ಆ ಎಲ್ಲಾ ದಿವಸವೂ ಒಂದೇ ರೀತಿ ಇರುವುದಿಲ್ಲವೋ ಹುಡುಗ.
ಆದ್ರೆ ಇವತ್ತು ಯಾವ ರೀತಿ ಉಂಟು ಅಂತ ಹೇಳಿ ಗೊತ್ತಾಗಿಲ್ಲ ನಮಗೆ.
ಯಾವತ್ತೂ ಪಾಂಡವರನ್ನ ಕಂಡಾಗ ದ್ವೇಷದಿಂದಲೇ ಕಾಣುವವರು ನಾವು.
ಹಾ ಸರಿ, ಏನು?
ಆದರೆ ಈ ದಿವಸ ನಿನ್ನನ್ನ ಕಂಡಾಗ ಅಭಿಮಾನದಿಂದ, ಪ್ರೀತಿಯಿಂದ ಮೆಚ್ಚುಗೆಯ ಮಾತು ಫಳೆಯರ ಪಾರ್ಥ ಮನುಗ ಎನ್ನುವುದಾಗಿ.
ಹಾ ಆಹಾ ಹ್ಮ್ ಹಾ ಆಹಾ ಏನು?
ಹುಡುಗ, ಇದುವರೆಗೆ ಅಭೇದ್ಯವಾಗಿರುವಂತಹ ಚಕ್ರವ್ಯೂಹವನ್ನು ಯಾರಿಂದಲೂ ಸಾಧ್ಯ ಇಲ್ಲ ಭೇದಿಸುವುದಕ್ಕೆ ಎನ್ನುವಂತಹ ದೃಢ ನಿರ್ಧಾರದಲ್ಲಿದ್ದವರು ನಾವು.
ಹ್ಮ್ ಆಹಾ ಹಾ
ಆದರೆ ನಮ್ಮ ನಿರ್ಧಾರವನ್ನ ಸುಳ್ಳಾಗಿಸಿ ಈ ಚಕ್ರವ್ಯೂಹವನ್ನ ಭೇದಿಸಿ ಒಳಪ್ರವೇಶ ಮಾಡಿದ್ದೀಯ.
ಹಾ ಸರಿ ಹ್ಮ್ ಹೌದು.
ಬೆಂಕಿಯ ಚೆಂಡಿನಂತೆ ಪ್ರಜ್ವಲಿಸುತ್ತಾ ಇದ್ದೀಯ.
ಹ್ಮ್ ಹ್ಮ್
ಗುಣಕ್ಕೆ ಮತ್ಸರ ಇಲ್ಲ.
ಇರಬಾರ್ದು.
ಒಳ್ಳೆ ಕೆಲಸ ಮಾಡಿದವರು ನಮ್ಮವರಾಗ್ಲಿ ಮತ್ತೊಬ್ಬರಾಗಿರಲಿ, ಹೊಗಳುವ ಸ್ವಭಾವ ನಮ್ಮದ್ದು.
ಹಾ ಓಹೋ ಏನು?
ಹಾಗಾಗಿ ಪರವಲ್ಲಿರುವಂತಹ ಭ್ರಮಾನುಗುಣವನ್ನು ಪರ್ವತವೆಂದು ಪರಿಗ್ರಹಿಸುವಂತಹ ಪರಿಪಾಠವನ್ನು ಹೊಂದಿರುವ ನಾವು ಮೆಚ್ಚುಗೆಯಿಂದ ನಿನ್ನನ್ನು ಹೊಗಳಿದ್ದೇವೆ.
ಹಾ ಹ್ಮ್ ಓಹೋ ಒಪ್ಪುವುದಿಲ್ಲ.
ಅಹಂಕಾರ ಪಡಬೇಡ. ಉಬ್ಬಿದ್ರೆ ಹೆಚ್ಚೊತ್ತು ನಿಲ್ಲುವುದೂ ಇಲ್ಲ.
ನನಗೆ ಗೊತ್ತುಂಟು ನಿನ್ನ ಮುಂದೆ ಒಬ್ಬರು ಪ್ರಯೋಜನ ಇಲ್ಲ ಅಂತೇಳಿ.
ನಾನು ಹೊಗಳಿದ್ ನಿನ್ನನ್ನು ಅಂತ ಮಾಡಿದ್ಯಾ?
ಮತ್ತಾರಿಗೆ?
ಗುಣ ಅವನು ಕೃತಾರ್ಥನಾದ.
ವೀರಪಾರ್ಥ. ಓಹೋ ಏನು?
ನಿಜವಾಗಿಯೂ ಸುತರು ಜನಿಸುವುದು ಪಿತರು ಮಾಡಿದ ಪುಣ್ಯದಿಂದ.
ಹಾ ಹೌದು.
ಒಳ್ಳೆಯ ಮಕ್ಕಳನ್ನು ಪಡೆಯಬೇಕು ಅಂತಾದ್ರೆ, ಕೀರ್ತಿಯನ್ನು ಪಡೆಯುವಂತ ಮಕ್ಕಳನ್ನು ಪಡೆಯಬೇಕು ಅಂತಾದ್ರೆ ತಂದೆ ತಾಯಿಗಳು ಪುಣ್ಯವನ್ನು ಮಾಡಿರಬೇಕಂತೆ.
ಹ್ಮ್ ಹಾ ಆಹಾ ಹಾ
ಆ ವಿಭಾಗದಲ್ಲಿ ಸಿಂಹ ಕಿಶೋರನಾಗಿರುವಂತಹ ನಿನ್ನಂತಹ ವೀರ ಸುಕುಮಾರನನ್ನು ಪಡೆದು ನಿನ್ನಪ್ಪ ಪಾರ್ಥ ಕೃತಾರ್ಥ.
ಹಾ ಹ್ಮ್ ಓಹೋ ಹಾ ಹಾ
ಹಲವರೇಕೆ ಒಬ್ಬ ಸಾಕು, ಯಾವುದಕ್ಕೂ ಪ್ರಯೋಜನಕ್ಕೆ ಬರದೇ ಇರುವ ನೂರಾರು ಮಕ್ಕಳನ್ನ ಪಡೆದುಕೊಂಡು ಪಶ್ಚಾತ್ತಾಪ ಪಡುವುದಕ್ಕಿಂತಲೂ ನಿನ್ನಂತ ರತ್ನ ಸಮಾನನಾದಂತಹ ಒಬ್ಬನೇ ಒಬ್ಬ ಮಗ ಇದ್ರೆ ಅವನು ಕುಲಕ್ಕೆ ರತ್ನ ಎನ್ನುವುದಕ್ಕೆ ಅನುಮಾನ ಇಲ್ಲ.
ಹ್ಮ್ ಹಾ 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 ಈ ಮಾತು ನೀನಾಡಿದ್ದು ನೂರಕ್ಕೂ ಒಳ್ಳೇದಾಯ್ತು ನೋಡಿ.
ಕೆಲವು ಮಾತೆಲ್ಲ ನಾವೇ ಆಡಿದ್ರೆ ಬೆಲೆ ಬರುವುದು ಬಿಟ್ಟರೆ ಎಲ್ಲರೂ ಆಡಿದ್ರೆ ಬೆಲೆ ಬರುವುದಿಲ್ಲ.
ಅದಕ್ಕೆ ನೀನು ಅಂತ ಹೇಳಿದ್ದು ನಾನು.
ಹಾ, ಹೇಳು.
ಹಲವರಾಗೆ ಒಬ್ಬ ಸಾಕು ಕುಲಕ್ಕೆ ರತ್ನನು.
ಹಾ
ನನ್ನಪ್ಪ ವೀರಭಾರತನಿಗೆ ಮಗನಾಗಿ ಹುಟ್ಟಿ ಕುಲಕ್ಕೆ ರತ್ನ ಸದೃಶ ನಾನಾದೆ.
ಹಾ ಹಾ
ನಿಮ್ಮಪ್ಪನಿಗೆ ನೀವು ನೂರು ಮಂದಿ ಗಂಡು ಮಕ್ಕಳು ಹುಟ್ಟುಕೊಂಡು ಎರಡು ಮನೆ ಬೆಂಕಿ ಹಾಕುವುದೇ ಅವರು ಉಣ್ಣು ಅನ್ನಕ್ಕೆ ವಿಷ ಹಾಕುವುದೇ ಆಯ್ತು.
ಇದ್ದೇವೆ. ಅರ್ಥ ಇಲ್ಲದೆ ಇದ್ದು ಮಾತಾಡಬೇಡ.
ಏನೋ
ಬೇರೆಯವ್ರ ಮನೆಗೆ ನಾವು ಎಲ್ಲಿಯೂ ಬೆಂಕಿ ಹಾಕಿದ ಉದಾಹರಣೆ ಇಲ್ಲ.
ನಮಗೆ
ಇತಿಹಾಸವನ್ನ ಕೆದಕುತ್ತಾ ಹೋಗು.
ಹಾ
ಕೌರವರಿಂದ ಮತ್ತೊಬ್ಬರ ಮನೆಗೆ ಬೆಂಕಿ ಬಿದ್ದಿದೆ ಎನ್ನುವ ಸುದ್ದಿ ಉಂಟಾ?
ಅದಕ್ಕೆ ಹೇಳಿಲ್ಲ, ಅದೇ ಹೇಳಿದ್ದು.
ಪಾಂಡವರ ದ್ವೇಷಿಗಳು ಅದೇನು ದೊಡ್ಡ ವಿಶೇಷ ಅಲ್ಲವೇ ಅಲ್ಲ.
ಓಹೋ, ಹಾ ಸರಿ.
ದಾಯಾದ್ಯ ವತ್ಸಲ ಎನ್ನುವುದು ಮೊದಲಿನಿಂದಲೂ ಇದ್ದದ್ದು. ನಮಗೆ ಪಾಂಡವರನ್ನು ಕಂಡ್ರೆ ಆಗುವುದಿಲ್ಲ ಬಿಟ್ರೆ ಉಳಿದವರಿಗೆ ನಾವೇನು ತೊಂದರೆ ಮಾಡಲೇ ಇಲ್ಲ.
ಹ್ಮ್ ನಾನು ನೀನು ಉಳಿದು ತೊಂದರೆ ಮಾಡಿ ನಾನು ನಿನ್ನ ತಂಟೆಗೆ ಬರ್ತಾ ಇರಲಿಲ್ಲ.
ನೀನ್ ತಂಟೆ ಬರುವುದಿಲ್ಲ, ನೀನ್ ನಿಮ್ ಕುಟುಂಬ ಉಳಿಸ್ಕೊಳ್ಳಿಕ್ಕೆ ಬಂದದ್ದು ಅಂತ ಗೊತ್ತಾಗ್ತದೆ ನಮ್ಗೆ.
ಬೇಕು ಸ್ವಾರ್ಥ.
ಹುಡುಗ, ಮತ್ತೆ ನೀನು ಒಬ್ಬ ಆದದ್ರಿಂದ ನಿನ್ನನ್ನು ಹೊಗಳಿದೆ.
ಹ್ಮ್ ಹ್ಮ್
ನೂರು ಜನ ನೀವು ಪ್ರಯೋಜನಕ್ಕೆ ಬಾರದೆ ಇದ್ದವರು ಅಂತ ಹೇಳಿದೆಯಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಗೊಂಚಲಲ್ಲಿ ಒಂದೇ ಕಾಯಿ ಬಿಟ್ಟಾಗ ಒಂದು ಹಾಳಾದ್ರೆ ಬಹಳ ಪಶ್ಚಾತ್ತಾಪ ಆಗ್ತದೆ, ಬಿಟ್ಟದ್ದು ಒಂದು ಹಾಳಾಗಿ ಹೋಯ್ತಲ್ಲ ಅಂತ.
ಓಹೋ,
ಒಂದು ಗೊಂಚಲಲ್ಲಿ ನೂರಾರು ಕಾಯಿ ಬಿಟ್ಟಾಗ ಅದ್ರಲ್ಲೊಂದು ಐದಾರು ಹಾಳಾದ್ರೆ ಏನೂ ನಷ್ಟ ಇಲ್ಲ, ಉಳಿದ ಸರಿ ಇರ್ತದೆ ಅಂತ ಅರ್ಥ.
ಹಾ ಹಾ ನಾವಾಗತ್ತು ಮಾಡಿ ಕೊಂಟೆ ಎಲ್ಲ ಹಾಳಲ್ಲ ಅಂತೇಳಿ.
ಎಲ್ಲ ಹಾಳು ಅಂದ್ರೆ ಕಾಣುವ ಕಣ್ಣಿಗೆ ಸರಿಯಾದದ್ದು ಕಾಣುವುದಕ್ಕೆ ಬೇಕಲ್ಲ ದೃಷ್ಟಿ.
ಓಹೋ, ಏನು ಹ್ಮ್
ಆದ್ರಿಂದ ಹೇಳ್ತಾ ಇದ್ದೇನೆ, ಏನು ಇಲ್ಲಿಯವರೆಗೆ ನೀನು ಮಾಡಿರುವಂತಹ ಕಾರ್ಯ ನಿನ್ನ ಅಪ್ಪನ ಕೀರ್ತಿಗೆ ಮಲಿನತೆ ಬಾರದೆ ಇರುವ ಹಾಗೆ ಸರ್ವಸಮರ್ಥವಾಗಿ ಮಾಡಿದ್ದೀಯ.
ಹಾ ಹಾ ಹಾ
ಪೂರ್ಣ ಪ್ರಮಾಣದಲ್ಲಿ ಕೊನೆವರೆಗೂ ಇಷ್ಟು ಮಾಡ್ತೀಯ ಅನ್ನುವ ವಿಶ್ವಾಸ ನನಗೂ ಇಲ್ಲದೆ ಇದ್ದದ್ರಿಂದ ನಿನಗಿರ್ಬೋದಪ್ಪ.
ನನಗುಂಟಲ್ಲ, ಇದ್ದೇ ಬಂದಿದ್ದೇನೆ
ಅದು ಎಲ್ಲ ಬರುವವರಿಗೆ ಎಲ್ಲರಿಗೂ ಹಾಗೆ ಅವರವರಿಗೆ ವಿಶ್ವಾಸ ಇರ್ತದೆ.
ಬರ್ಬೇಕು
ಆ ವಿಶ್ವಾಸ ಎಲ್ಲಿವರೆಗೆ ಇರ್ತದೆ ಅನ್ನೋದು ಗೊತ್ತಾಗುವುದು ಯಾರಿಗೆ?
ಮನೆಯಲ್ಲಿ.
ಮಾಡುವವನಿಗೆ ಅಲ್ಲ, ನೋಡುವವನಿಗೆ.
ಮತ್ತೆ
ಇವು ಎಷ್ಟೊತ್ತು ಕಾದಾಟ ಮಾಡ್ತಾನೆ ಎನ್ನುವುದು ಗೊತ್ತಾಗುವುದು.
ತಾಳ್ಮೆ ಇದ್ರೆ ಕೊನೆವರೆಗೆ ಕುಳಿತು ನೋಡ್ಬೇಕು.
ಏಯ್, ನಮ್ಮಂತವ್ರಿಗೆ ಎದುರುಗಡೆಯಲ್ಲೆಲ್ಲ ಬೇಡ.
ಎಂತ ಬೇಡ.
ನೀನೆಲ್ಲ ಏನಾದ್ರೂ ಕೆಲಸ ಮಾಡುವುದಿದ್ರೆ ನಿನ್ನದ್ದೇ ಆದಂತಹ ಸೀಮಿತ ಪ್ರದೇಶ, ನಿನ್ನದ್ದೇ ಆದಂತಹ ಸೀಮಿತ ಕ್ಷೇತ್ರ ಒಂದು ನೀನು ಮಿಂಚಬಹುದು.
ಹಾ ಹಾ ಓ ಹಾ
ಹೀಗೆಲ್ಲ ಬಂದುಕೊಂಡು ನಿನ್ನ ತನವನ್ನು ತೋರ್ಪಡಿಸುವುದಕ್ಕೆ ಮುಂದಾದ್ರೆ ನಾವೆಲ್ಲ ಏನು ಕೈ ಬಳೆ ಹಾಕೊಂಡು ಕುಳಿತಿದ್ದೇವೆ ಅಂತ ಮಾಡಿದ್ಯಾ ಏನು?
ಹಾ ನೀ ಬಳೆ ಹಾಕಲ್ಲ, ನೋಡಿದ ಗೊತ್ತಾಯಿತು. ಸೀಮಿತ ಪ್ರದೇಶದಲ್ಲಿ ಮಿಂಚಬೇಕು ಅಂತಿಲ್ಲ, ಬೆಳೆದ ಕ್ಷೇತ್ರ ಹಾಕುಂಟು ಎಲ್ಲ ಮಿಂಚಿದ್ದಾರೆ ನೆನಪಿಟ್ಟು.
ಹಾ, ಬೆಳೆದ ಕ್ಷೇತ್ರ ಅಂತ ಬಹಳ ಅಹಂಕಾರ ಪಡಬೇಡ.
ಅಭಿಮಾನ ಉಂಟು.
ಈ ಈಗ ನೀನು ಈಗ ನೀನು ಬೆಳೆದ ಈ ಕ್ಷೇತ್ರದಲ್ಲಿ ನಿನಗಿಂತಲೂ ಮೊದಲು ಹಲವು ಬೆಳೆಯನ್ನು ಬೆಳೆದವರು ನಾವು ಎನ್ನುವುದನ್ನು ಮರಿಬೇಡ.
ಹಾ ನಾನು ಅಲ್ಲ ವಾದ ಮಾಡಲಿಲ್ಲ,
ನೀನು ಅಲ್ಲ ಅಂತ ಹೇಳಿದ್ರು ಒಪ್ಪುವುದಕ್ಕೆ ಸಾಧ್ಯ ಇಲ್ಲ.
ನಾನು ಅದಕ್ಕೆ ಒಪ್ಕೊಳ್ತೇನೆ.
ನೀನು ಒಂದು ಒಳ್ಳೆ ಮಾತು ಹೇಳ್ತೇನೆ, ನಿನ್ನಂತ ಹುಡುಗರು ಇರಬೇಕು, ನಿನ್ನಂತ ಹುಡುಗರು ಬೆಳಿಬೇಕು, ನಿನ್ನಂತ ಹುಡುಗರು ಮುಂದೆ ಕೀರ್ತಿಯನ್ನು ಪಡೆಯಬೇಕು ಅಂತಾದ್ರೆ ಇಷ್ಟು ಬೇಗ ನಮ್ಮಂತವ್ರು ಎದುರು ಬರುವುದಲ್ಲ.
ಹಾ ಹಾ ಸರಿ. ಹಾ ಏನು ಹಾ
ಒಂದ್ ನಾಲ್ಕೆಂಟು ವರ್ಷ ದಾಟದು ಬಂದ್ರೆ ಆಗ ಏನಾದ್ರೂ ನಿನ್ನ ಅನುಭವ ಸಾಕಾಗ್ತಾ ಇತ್ತೋ ಏನೋ.
ಹಾಗೆ ಹಾಗೆ. ಹಾ ಹಾ
ಹಾಗಾಗಿ ಅಗಾಧವಾಗಿರುವಂತ ಅನುಭವದ ಆಗರವಾಗಿರುವಂತ ಈ ಸುಯೋಧನನ ಎದುರುಗಡೆ
ಹಾ
ನೀನ್ ಲೆಕ್ಕಕ್ಕಲ್ಲ, ನೀನ್ ಸಣ್ಣವ ಮನೆಗೆ ಹೋಗು.
ಸಣ್ಣವ ನಾನು ನಿನ್ನನ್ನು.
ಹಾ ಹಾ.